ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ನಾವಂತೇವೆ, ಆದರೆ ಇಲ್ಲಿ ನೋಡಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮೀನಾಕ್ಷಿ ಮೇಡಮ್ ಅವರು ಸರ್ಕಾರಿ ಕೆಲಸದ ಜೊತೆ ಕಣ್ಣ ಮುಚ್ಚಾಲೆ ಆಟ. ಎಸ್ ವೀಕ್ಷಕರೇ, ಇದು ನಿಮ್ಮ ವಿಜಯ ನೈನ್ ಕನ್ನಡ ನ್ಯೂಸ್ ರಹಸ್ಯ ಕಾರ್ಯಾಚರಣೆ. ಬನ್ನಿ ನೋಡಿ, ಕಚೇರಿ ಬಾಡಿಗೆ ವಾಹನವನ್ನು ತಮ್ಮ ದೂರದ ಸಿಬ್ಬಂದಿ ಹೆಸರ ಮೇಲೆ ಕಚೇರಿ ಕೆಲಸಕ್ಕೆ ತೆಗೆದುಕೊಳ್ತಾರೆ. ಪ್ರತಿ ತಿಂಗಳ ಲಾಗ್ ಬುಕ್ ಅನ್ನು ಕಿಲೋಮೀಟರ್ ಹೆಚ್ಚಾಗಿ ಬರೆದು ಸರ್ಕಾರದ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯಿಂದ ಕುಂದಗೋಳಕ್ಕೆ ಬರಲಿಕ್ಕೆ ನೂರ ಇಪ್ಪತ್ತರಿಂದ ನೂರ ನಲವತ್ತು ಕಿಲೋಮೀಟರ್ ಪ್ರತಿದಿನ ಸರ್ಕಾರಕ್ಕೆ ಖರ್ಚನ್ನು ಹಾಕಿ ಇದರ ಲಿಸ್ಟ್ ಇಲ್ಲಿದೆ ನೋಡಿ. ಇದೇ ತರ ಹೆಚ್ಚಿಗೆ ಕಿಲೋಮೀಟರ್ ತೋರಿಸಿ ಸರ್ಕಾರದ ಹಣವನ್ನು ಪ್ರತಿ ತಿಂಗಳು ಲೂಟಿ ಮಾಡ್ತಾ ಇದ್ದಾರೆ. ಮತ್ತು ಇವರು ಕುಂದಗೋಳ ಕಚೇರಿಯಲ್ಲಿ ತಿಂಗಳಿಗೆ ಆರರಿಂದ ಎಂಟು ದಿನಗಳು ಮಾತ್ರ ಕಾಣಿಸಿಕೊಳ್ತಾರೆ.
ನೀವು ಇಲ್ಲೇ ಪ್ಯೂನ್ ವರ್ಕ್ ಮಾಡ್ತೀರಿ, ಏನು ಮಾಡ್ತೀರಿ ನೀವು? ಎಷ್ಟು ಯಾವಾಗ ನೋಡ್ರಿ ಲಾಸ್ಟ್ ಮೇಡಮ್ಗೆ? ನೀವು ಲಾಸ್ಟ್ ನೋಡಿದ್ದು ಒಂದು ತಾರೀಕಿಗೆ. ಇವತ್ತು ಎಷ್ಟು ತಾರೀಕು ರೀ? ಒಂಬತ್ತು. ಎಂಟು ದಿನ ಆತು ನೋಡಿಲ್ಲ. ನಿಮ್ಮ ಹೆಸರು ರೀ? ಕಲ್ಲಪ್ಪ. ನೀವು ಪ್ಯೂನ್ ಅದಿರಿ ಇಲ್ಲ? ಎಲ್ಲಪ್ಪ, ಕಲ್ಲಪ್ಪ, ಪ್ಯೂನು. ಕಲ್ಲಪ್ಪ, ಕಲ್ಲಪ್ಪ, ನೀವು ಪ್ಯೂನ್ ಅದಿರಿ ಇಲ್ಲಿ.
ಇಲ್ಲ, ಮೊನ್ನೆನೂ ಬಂದಿರು, ಮೊನ್ನೆನೂ ಇಲ್ಲ, ಇವತ್ತೂ ಇಲ್ಲ.
ಮೊದಲು ಹೇಳಿಬಿಟ್ಟು ನಿನ್ನೆ ಹೋಗಿದ್ದು ಅರ್ಜೆಂಟಾಗಿ ಐತೆ.
ಯಾವಾಗ ಬಂದರೂ ಇವರು ಮೇಡಮ್ ಅವ್ರು ಇರಂಗಿಲ್ಲ ಬಿಡ್ರಿ ಸರ್. ಯಾವಾಗ ಬಂದರೂ ಇರಂಗಿಲ್ಲ ಇವ್ರು ಮೇಡಮ್ ಅವ್ರು.
ರಜಾ ಹಾಕಿದಾಗ ಮಾತ್ರ ಇರ್ತಾರೆ.
ಅಲ್ಲ, ಅವ್ರ ಜಾಗದಾಗ ಈಗ ನಮ್ಗೆ ಎಮರ್ಜೆನ್ಸಿ ಬೇಕಂದ್ರೆ ಮತ್ತೆ ಅವ್ರು ಇಲ್ಲಿ ಇರಂಗಿಲ್ಲ. ಹುಬ್ಳಿಗೆ ಹೋದ್ರೆ ಹುಬ್ಳ್ಯಾಗೂ ಇರಂಗಿಲ್ಲ. ಮತ್ತು ಯಾರು ಇನ್ಚಾರ್ಜ್ ಇಲ್ಲ ಬೇಕಂತ.
ಅಲ್ಲ, ವಿಷಯ ವಿಷಯ ಏನಿದ್ರೆ ನಾನು ಹೇಳ್ಬೋದು ರೀ. ನಾವು ಇರ್ತೇವಲ್ಲ, ಮ್ಯಾನೇಜರ್ ಇರ್ತೀವಲ್ಲ, ವಿಷಯ ಏನಿದ್ರೆ ನಾವು ಹೇಳ್ತೀವಿ.
ಹ್ಞೂ ಹ್ಞೂ.
ಮತ್ತು ಇವರ ಇನ್ನೊಂದು ಕತೆ ಕೇಳಿ. ಸರ್ಕಾರದ ಆದೇಶ ಸಂಸಕನೀಯ ಸಿಬ್ಬಂದಿ zero three bar C R nine ವರ್ಗಾವಣೆ two thousand twenty four two thousand twenty five thirty one seven two thousand twenty four. Madam ಅವರ ವರ್ಗಾವಣೆ ಕುಂದಗೋಳಿಂದ ಚಿಕ್ಕಮಗಳೂರು ಜಿಲ್ಲೆಗೆ ವರ್ಗಾವಣೆಯಾಗಿದೆ. ಆದರೂ ಕೂಡ ಬಿಡುಗಡೆ ಮಾಡಿರುವುದಿಲ್ಲ. ವರ್ಗಾವಣೆ ಆದೇಶದಲ್ಲಿ ಸ್ವಂತ ವೇತನ ಶ್ರೇಣಿಯ ಅಥವಾ ಮೂವತ್ತೆರಡು ಆರ್ಟಿಕಲ್ ಅಡಿ ಯಾವುದೂ ಇಲ್ಲದೆ ಅವರಿಗೆ ಸಹಾಯಕ ನಿರ್ದೇಶಕ ಎಂದು ವರ್ಗಾವಣೆಗೆ ಆದೇಶಿಸುತ್ತಾರೆ. ಇಷ್ಟೆಲ್ಲ ಆಗಿದ್ದರೂ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರು ಏನು ಮಾಡ್ತಾ ಇದ್ದಾರೆ? ಇದಕ್ಕೆ ನೀವೇ ಉತ್ತರ ಕೊಡಿ. ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನೋಡ್ತಾ ಇರಿ ವಿಜಯ ಕನ್ನಡ ನ್ಯೂಸ್.